ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನೋಡಿ, ಶಿಕ್ಷಕರ ಹುದ್ದೆ ಎಲ್ಲ ಕಡೆ ಖಾಲಿ ಇದ್ದಾವೆ, ಬಟ್ ಇವ್ರು ಮಾಡಿರ್ತಕ್ಕಂಥದ್ದು 5,000 ಅಷ್ಟೇ. ಸೊ ಶಿಕ್ಷಕರ ಹುದ್ದೆಯನ್ನು ತುಂಬಿದ್ರೆ ಮಕ್ಕಳಿಗೂ ಕೂಡ ಅನ್ಯಾಯ ಆಗುತ್ತೆ. ಏಕೆಂದರೆ ಅವ್ರಿಗೂ ಕೂಡ ಏಕೋಪಾಧ್ಯಾಯ ಸ್ಕೂಲ್ಗಳು ಇರೋದ್ರಿಂದ ಇಡೀ ಶಾಲೆಗೆ, ಓಕೆನಾ, ಇಡೀ ಶಾಲೆಗೆ ಒಬ್ಬರೇ ಶಿಕ್ಷಕರಿದ್ದು ಇರೋದ್ರಿಂದ ಅಲ್ಲಿ ಶಿಕ್ಷಣ ಮಟ್ಟ ಕೂಡ ಏನಾಗುತ್ತೆ, ಕಡಿಮೆ ಆಗುತ್ತೆ. ಇಡೀ ಶಾಲೆಗೆ ಒಬ್ಬರೇ ಶಿಕ್ಷಕರು ಎಂದ ಮೇಲೆ ಅಲ್ಲಿಯ ಶಿಕ್ಷಣ ಗುಣಮಟ್ಟ ಹೇಗಿರುತ್ತೆ ಎಂದು ಹೇಳುವ ಅಗತ್ಯವಿಲ್ಲ. ಈ ವರ್ಷ ಹೊಸ ಶಿಕ್ಷಕರ ನೇಮಕಾತಿಗೆ ಹಣವೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಣ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕಪ್ಪ ಎರಡು ರೀಸನ್ನು ಅಂದರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಓಕೆನಾ, ಉಚಿತ ಕರೆಂಟ್ ಇರ್ಬೋದು, ಪ್ರತಿಯೊಂದು ಈ ಎಲ್ಲ ಭಾಗ್ಯಗಳನ್ನು ಕೊಟ್ಟಿರೋದ್ರಿಂದ ಸೊ ಇವ್ರಿಗೆ ಆರ್ಥಿಕ ಹೊರೆಯನ್ನು ಅನುಭವಿಸ್ತಿದ್ದಾರೆ ಗೌರ್ಮೆಂಟು. ಸೊ ಹಾಗಾಗಿ ಶಿಕ್ಷಕರ ನೇಮಕಾತಿಗೆ ಇದೇನಾಗ್ತಿದೆ, ಶಿಕ್ಷಕರ ನೇಮಕಾತಿಗೆ, ಹೊಸ ಶಿಕ್ಷಕರ ನೇಮಕಾತಿಗೆ ಹೊಡೆತವನ್ನು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ರಾಜ್ಯದಲ್ಲಿ ಒಟ್ಟು 53,218 ಶಾಲೆಗಳಿದಾವಂತೆ. ಸೊ ಶಿಕ್ಷಕರ ಹುದ್ದೆ 2.8 ಲಕ್ಷ ಇನ್ನೂ ಭರ್ತಿಯಾಗದೆ 73,778 ಹುದ್ದೆಗಳು ಖಾಲಿ ಇವೆ ಅಂತೆ. ಅವುಗಳನ್ನು ಭರ್ತಿ ಮಾಡದೇ ಇರೋಕ್ಕೆ ಎರಡು ಕಾರಣಗಳಿದ್ದಾವೆ. ಯಾವುದಪ್ಪ ಅಂದರೆ, ಒಂದು ಹಣದ ಕೊರತೆ, ಓಕೆನಾ, ಇನ್ನೊಂದು ಒಳ ಮೀಸಲಾತಿ ಏನಿದೆನೋ ಅದು ತೀರ್ಮಾನ ಆಗದೇ ಇರೋದು. ಸೊ ಇವೆರಡು ಕಾರಣಗಳು ಕೂಡ ಬಹುಮುಖ್ಯವಾಗಿವೆ. ಇವಾಗ ನೀವು 10th result ಬಂದಿತ್ತು, ಓಕೆನಾ, 10th result ಬಂದಾಗ ನೀವು ನೋಡಿರ್ಬೋದು, ಏನಪ್ಪ ಅಂದರೆ ಅಲ್ಲಿ ಪರ್ಸೆಂಟೇಜು ತುಂಬ ಕಡಿಮೆ ಆಗಿರೋದು ಯಾಕೆ ಎತ್ತ ಅಂದರೆ, ಸೊ ಅಲ್ಲಿ ಶಿಕ್ಷಕರ ಕೊರತೆ ಎದ್ದು ಕಾಣ್ತಿದೆ. ಓಕೆ, ಗೌರ್ಮೆಂಟ್ ಟೀಚರ್ಸ್ ಏನಿದ್ರು ಸೊ ಅವ್ರ ಕೊರತೆ ಎದ್ದು ಕಾಣ್ತಿದೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಶಿಕ್ಷಣ ಗುಣಮಟ್ಟನೂ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ವರ್ಷವೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಯಾರನ್ನ? ಅತಿಥಿ ಶಿಕ್ಷಕರನ್ನು. ಇಲ್ಲಿದೆ ನೋಡಿ, ಅತಿಥಿ ಶಿಕ್ಷಕರನ್ನು ಈ ಇಯರು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಈ ರೀತಿ ಕಂಟಿನ್ಯೂ ಮಾಡಿದರೆ ಸೊ ಇನ್ನು ನಮಗೆ ಶಿಕ್ಷಕರ ನೇಮಕಾತಿ ಆಗೋದಾದರೂ ಯಾವಾಗ? ಇನ್ನು ಹಾಫ್ ಇಯರಲ್ಲಿ ಆಗ್ಬೋದಾ? ಓಕೆನಾ, ಹಾಫ್ ಅಂದರೆ ಈಗ ಅತಿಥಿ ಶಿಕ್ಷಕರನ್ನ ಈ ವರ್ಷವೂ ಕೂಡ 35,000 ಕಾಲ್ಫಾರ್ಮ್ ಮಾಡ್ತಾರೆ ಅನ್ನೋದಾದರೆ, ಮತ್ತು ಟೀಚರ್ಸ್ ನೇಮಕಾತಿ ಯಾವಾಗ ಮಾಡ್ತಾರೆ? ಇನ್ನು 6,158 ಶಾಲೆಗಳಲ್ಲಿ ಒಬ್ಬರೇ ಶಿಕ್ಷಕರಿದ್ದಾರಂತೆ. ಹಾಗಾಗಿ ಹೊಸ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲರೂ ಕೂಡ ಇದು ಮಾಡ್ತಾಯಿದ್ದಾರೆ. ಬಟ್ ಇವ್ರು ಹೇಳ್ತಕ್ಕಂಥ ರೀಸನ್ನು ಒಳ ಮೀಸಲಾತಿ ಮುಗಿಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಾವು ನೋಡಬಹುದು, ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ಕೂಡ ಅಂತ ತಲುಪಿದೆ ಅಂತ ಹೇಳ್ತಿದ್ದಾರೆ. ಏಕೆಂದರೆ ಶಿಕ್ಷಣ ಗುಣಮಟ್ಟದ ಕೊರತೆ ಇರೋದ್ರಿಂದ ಮತ್ತು ಏಕೋಪಾಧ್ಯಾಯ ಏನಿದಾರೋ ಅಂದರೆ ಒಂದು ಸ್ಕೂಲಿಗೆ ಒಬ್ಬರೇ ಟೀಚರ್ ಇರೋದ್ರಿಂದ ಸೊ ಶಾಲೆಗಳು ಮುಚ್ತಾ ಇದ್ದಾವೆ. ಓಕೆ, ಇನ್ನು ಕನ್ನಡ ಮೀಡಿಯಮ್ ಸ್ಕೂಲ್ಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಕಡಿಮೆ ಕಡಿಮೆ ಆಗ್ತಿದೆ. ಇದೆಲ್ಲ ಕಾರಣಗಳಿಂದ ಗೌರ್ಮೆಂಟ್ ಸ್ಕೂಲ್ಗಳು ಏನಾಗ್ತಿದೆ, ಒಂದಾದ ನಂತರ ಒಂದಾದ ನಂತರ ವಿಲೀನ, ಇವರು ಕೂಡ ವಿಲೀನ ಮಾಡ್ಕೊತಿದ್ದಾರೆ, ಓಕೆನಾ? ಎಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆಯೋ ಅದನ್ನೆಲ್ಲದನ್ನು ಕೂಡ ವಿಲೀನ ಮಾಡ್ಕೊಳ್ಳೋಕ್ಕೆ ಓಡಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ ಇರುತ್ತಾ ಇಲ್ಲ ಅನ್ನೋದೇ ಡೌಟು. ಹಾಗಾಗಿ ಈ ವರ್ಷ ಹೇಗಾದರೂ ಮಾಡಿ ಟೀಚರ್ಸ್ ನೇಮಕಾತಿಯನ್ನು
ಟೀಚರ್ಸ್ ನೇಮಕಾತಿಯನ್ನು ಈ ಸಲ ಮಾಡ್ಕೊಂಡೇ ಮಾಡ್ಕೊತಾರೆ. ಬಟ್ HKಯಲ್ಲಿ 5,000 ಅಂತ ಹೇಳಿದ್ದಾರೆ. ಇನ್ನು ನಾನ್ HKಯಲ್ಲಿ ಕನ್ಫರ್ಮ್ ಇಲ್ಲ. ಸೊ ಹಾಗಾಗಿ HK ಮತ್ತು ನಾನ್ HKಯಲ್ಲಿ ಎರಡೂ ಕೂಡ ಕಾಲ್ಫಾರ್ಮ್ ಆಗುತ್ತೆ. ಬಟ್ ತುಂಬ ಕಡಿಮೆ ಪೋಸ್ಟ್ ಇದ್ದಾವೆ. ಹಾಗಾಗಿ ಇನ್ನು ಪೋಸ್ಟು ಖಾಲಿ ಇರ್ತಕ್ಕಂಥ ಪೋಸ್ಟ್ಗಳನ್ನು ನೇಮಕ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಏಕೆಂದರೆ ಇಷ್ಟು ಪೋಸ್ಟು ಕಾಲ್ ಮಾಡಿದರೆ ತುಂಬ ಕಾಂಪಿಟೇಷನ್ ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಪೋಸ್ಟ್ ಕಾಲ್ಫಾರ್ಮ್ ಆಗುತ್ತಾ ಏನು ಎತ್ತ ಅಂತ ಹೇಳಿ ವೆಯ್ಟ್ ಮಾಡಿ ನೋಡೋಣ. ಬಟ್ ಕಾಲ್ಫಾರ್ಮ್ ಆಗೋದಂತ ಖಂಡಿತ. ನಿಮ್ಮ ಅಧ್ಯಯನವನ್ನು ಚುರುಕುಗೊಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಅನ್ಸೂಯ ಪರ್ಗಿ ಬುಕ್ಸ್ ಬೇಕು ಅಂದರೂ ಅವೈಲೇಬಲ್ ಇದೆ. NCERT PDF ಕೂಡ ಅವೈಲೇಬಲ್ ಇರುತ್ತೆ. ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಈ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ ಎಲ್ಲ ಬುಕ್ಸ್ಗೂ ಕೂಡ.